ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕುಂಭರಾಶಿಗೆ ಸೇರಿದ ಒಬ್ಬ ವಿಚಿತ್ರ ಸ್ವಭಾವದ ವ್ಯಕ್ತಿಯಿಂದ ಆರಂಭವಾಗುತ್ತೆ. ಅವನು ಎಲ್ಲರಿಗಿಂತ ವಿಭಿನ್ನವಾಗಿ ಯೋಚನೆ ಮಾಡ್ತಿರ್ತಾನೆ, ತನ್ನದೇ ಆದ ಲೋಕದಲ್ಲಿ ಬದುಕ್ತಾ ಇರ್ತಾನೆ. ಜನರ ನಡುವೆ ಇದ್ರೂ ಕೂಡ ಒಂಟಿಯಾಗಿರುವ ಭಾವನೆ ಅವನನ್ನು ಸದಾ ಕಾಡ್ತಾ ಇರುತ್ತೆ. ಹಣ ಬರುತ್ತೆ, ಆದರೆ ಅಚಾನಕ್ ಖರ್ಚುಗಳು ಅದನ್ನು ಹಾರಿಸಿ ಬಿಡ್ತವೆ. ಫ್ರೆಂಡ್ಸ್ ಇದ್ರೂ ಕೂಡ ನಿಜವಾದ ಬೆಂಬಲ ಅನ್ನೋದು ಸಿಗ್ತಾ ಇಲ್ಲ. ಜೀವನದಲ್ಲಿ ಏನೋ ಒಂದು ಕಾಣದ ಅಡ್ಡಿ ಅವನ ಪ್ರಗತಿಯನ್ನ ತಡಿತಾ ಇದೆ. ಒಂದು ದಿನ ಈ ಕುಂಭರಾಶಿಯವನು ಜೀವನದ ಗೊಂದಲಕ್ಕೆ ಉತ್ತರ ಹುಡುಕುತ್ತಾ ಜ್ಯೋತಿಷ್ಯ ಗುರುಗಳ ಮನೆಗೆ ಬರ್ತಾನೆ. ಗುರುವೇ, ನನ್ನ ಜೀವನದಲ್ಲಿ ಎಲ್ಲವೂ ಅರ್ಧದಲ್ಲಿ ನಿಂತು ಹೋಗ್ತಾ ಇದೆ. ಕೆಲಸ ಶುರುವಾಗುತ್ತೆ, ಆದರೆ ಪೂರ್ಣವಾಗೋದಿಲ್ಲ. ಕನಸುಗಳು ದೊಡ್ಡವು, ಆದರೆ ಫಲ ಸಣ್ಣದು ಅಂತ ಮನ ಬಿಚ್ಚಿ ಹೇಳ್ತಾನೆ. ಗುರು ಅವನ ಜಾತಕವನ್ನು ನೋಡ್ತಿದ್ದಂತೆ ತಕ್ಷಣ ಗಂಭೀರವಾಗ್ತಾರೆ. ಕೆಲ ಕೆಲವೊತ್ತು ಮೌನದ ನಂತರ ಹೇಳ್ತಾರೆ, ನೀನು ಕುಂಭರಾಶಿಯವನು, ನಿನ್ನ ಸಮಸ್ಯೆ ಸಾಮಾನ್ಯವಲ್ಲ. ಇದು ಗ್ರಹದೋಷವೂ ಅಲ್ಲ, ಶತ್ರುದೋಷವೂ ಅಲ್ಲ, ಇದು ನಿನ್ನ ಕುಲದೇವರ ಬಂಧನ ಅಂತ ಹೇಳ್ತಾರೆ. ಈ ಮಾತು ಕೇಳಿದ ಕುಂಭರಾಶಿಯ ವ್ಯಕ್ತಿಯ ಮನಸ್ಸು ಅಲುಗಾಡುತ್ತೆ. ಗುರುವೇ, ನಾನು ಯಾರಿಗೂ ಕೆಡುಕು ಮಾಡಿಲ್ಲ, ದೇವರನ್ನು ನಂಬುವವನಾಗಿದ್ದೇನೆ, ನನ್ನ ಮೇಲೆ ಈ ಬಂಧನ ಯಾಕೆ ಅಂತ ಪ್ರಶ್ನೆ ಮಾಡ್ತಾನೆ. ಗುರು ನಿಧಾನವಾಗಿ ಉತ್ತರಿಸ್ತಾರೆ, ಕುಂಭರಾಶಿಯವರು ಅಂತಂದ್ರೆ ಪೂರ್ವಜ್ಞಾನ ಮತ್ತು ದೈವಿಕ ಬುದ್ಧಿಯೊಂದಿಗೆ ಹುಟ್ಟುತ್ತಾರೆ. ಆದರೆ ನಿಮ್ಮ ಪೂರ್ವಜರ ಮಾರ್ಗವನ್ನ ಮರೆತಿದ್ದೆ ಆದರೆ ಆ ಬುದ್ಧಿಯೇ ಗೊಂದಲವಾಗುತ್ತೆ. ಅಲ್ಲಿಯೇ ಹಿರಿಯ ಅಜ್ಜಿ ಮಾತು ಸೇರಿಸ್ತಾಳೆ, ಗುರುವೇ, ನಮ್ಮ ಕುಲದೇವರ ಸ್ಥಳಕ್ಕೆ ವರ್ಷಗಳಿಂದ ಯಾರೂ ಹೋಗಿಲ್ಲ ಅಂತ. ಹೊಸ ತಲೆಮಾರಿಗೆ ನಮ್ಮ ಕುಲದ ಹೆಸರು ಕೂಡ ಗೊತ್ತಿಲ್ಲ. ಈ ಮಾತು ಹೇಳ್ತಿದ್ದಂತೆ ಕೇಳ್ತಿದ್ದಂತೆ ಗುರು ತಲೆ ಆಡಿಸುತ್ತಾರೆ. ಅದೇ ಕಾರಣ ಕುಂಭರಾಶಿಯವರು ಕುಲದೇವರನ್ನ ಮರೆತಿದ್ದೆ ಆದರೆ ಅವ್ರ ಜೀವನದಲ್ಲಿ ಅಚಾನಕ್ಕಾಗಿ ಅಡೆತಡೆಗಳು, ನಂಬಿಕೆಯ ದ್ರೋಹ, ನಿರ್ಧಾರ ತಪ್ಪುಗಳು ಹೆಚ್ಚಾಗುತ್ತೆ. ಅಷ್ಟರಲ್ಲಿ ವಾತಾವರಣ ಬದಲಾವಣೆಯಾಗುತ್ತೆ. ಒಂದು ದೈವಿಕ ಶಬ್ದ ಕೇಳಿಸುತ್ತೆ, ಕುಲದೇವರ ಧ್ವನಿ. ನಾನು ನಿನ್ನನ್ನು ದೂರ ಮಾಡಿಲ್ಲ, ನೀನೇ ನನ್ನನ್ನು ದೂರ ಮಾಡಿಟ್ಟಿದ್ದೀಯ ಅಂತ ಕುಲದೇವರ ಧ್ವನಿ ಕೇಳಿಸುತ್ತೆ. ನಿನ್ನ ಮನಸ್ಸಿನ ಗೊಂದಲ ನನಗೆ ಗೊತ್ತು, ಆದರೆ ನನ್ನ ಹೆಸರನ್ನು ಕರೆಯದೆ ದಾರಿಯನ್ನೇ ಬದಲಾಯಿಸಿದ್ದೀಯ ಅಂತ ಈ ಧ್ವನಿ ಕುಂಭರಾಶಿಯ ವ್ಯಕ್ತಿಯ ಮನಸ್ಸನ್ನ ತೀವ್ರವಾಗಿ ತಟ್ಟುತ್ತೆ. ಕುಂಭರಾಶಿಯವನ ಕಣ್ಣುಗಳಲ್ಲಿ ಭಯ ಮತ್ತು ಪಶ್ಚಾತ್ತಾಪ ಒಂದೇ ಸಮಯದಲ್ಲಿ ಕಾಣಿಸುತ್ತೆ. ಗುರು ಮುಂದುವರಿಸ್ತಾರೆ, ಕುಂಭರಾಶಿಯವರು ಸ್ವತಂತ್ರವಾಗಿ ಯೋಚಿಸ್ತಾ ಇರ್ತಾರೆ.
ಆದರೆ ಅದೇ ಸ್ವತಂತ್ರತೆಯಲ್ಲಿ ನೀವು ಮೂಲವನ್ನೇ ಮರ್ತ್ಬಿಟ್ಟಿದ್ದೀರ. ಕುಲದೇವರು ನಿಮ್ಮ ಬೇರು. ಬೇರು ಒಣಗಿದ್ರೆ ಮರ ಎಷ್ಟು ಎತ್ತರವಾದರೂ ಕೂಡ ಒಣಗಿಬಿಡುತ್ತೆ. ಹಿರಿಯ ಅಜ್ಜಿ ಕಣ್ಣೀರಿನಿಂದ ಹೇಳ್ತಾಳೆ, ಮಗು, ನಾವು ನಮ್ಮ ದೇವರನ್ನು ಮರೆತು ತಪ್ಪು ಮಾಡಿದ್ವಿ. ದೈವಿಕ ಧ್ವನಿ ಮತ್ತೆ ಕೇಳಿಸ್ತಾ ಇದೆ. ನಾನು ಬಲಿಯನ್ನಾಗಲಿ ದೊಡ್ಡ ಪೂಜೆಯನ್ನಾಗಲಿ ಹೇಳೋದಿಲ್ಲ, ಆದರೆ ನನ್ನನ್ನು ನೆನಪಿಟ್ಕೊಳ್ಳು. ನಿನ್ನ ಮನೆತನದ ಹೆಸರಿನಲ್ಲಿ ನನ್ನನ್ನು ಕರಿ. ಅಮಾವಾಸ್ಯೆ ಅಥವಾ ಶನಿವಾರ ಒಂದು ದೀಪ ಹಚ್ಚು, ಅಷ್ಟೇ ಸಾಕು. ಈ ಮಾತು ಕುಂಭರಾಶಿಯ ವ್ಯಕ್ತಿಯೇ ಒಳಗಿನಂತೆ ಒಳಗೆ ಒಂದು ಶಾಂತಿಯನ್ನ ನೀಡುತ್ತೆ. ಗುರು ಪರಿಹಾರವನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಶನಿವಾರ ಸಂಜೆ ಎಳ್ಳೆಣ್ಣೆಯ ದೀಪ ಹಚ್ಚಿ, ಉಪ್ಪು ನೀರನ್ನು ಮನೆಯ ಹೊರಗಡೆ ಇಟ್ಟು ನಂತರ ಬಿಡಿ. ಕುಲದೇವರ ಹೆಸರನ್ನು ಮೂರು ಬಾರಿ ಉಚ್ಚರಿಸಿ. ಕುಂಭರಾಶಿಯವರಿಗೆ ಈ ಸರಳ ಪರಿಹಾರವೂ ಸಾಕು, ಆದರೆ ನಿಷ್ಠೆಯಿಂದ ಮಾಡಬೇಕು. ಈ ಮಾತು ಕೇಳ್ತಿದ್ದಂತೆ ಕುಂಭರಾಶಿಯ ವ್ಯಕ್ತಿಯ ಮನಸ್ಸಿನಲ್ಲಿ ಹೊಸ ಭರವಸೆ ಅನ್ನೋದು ಹುಟ್ಟುತ್ತೆ. ಗುರು ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಈ ಬಂಧನವನ್ನ ಲಘುವಾಗಿ ನೀವು ತೆಗೆದುಕೊಳ್ಳೋದಕ್ಕೆ ಹೋಗಬೇಡ. ಮುಂದಿನ ದಿನಗಳಲ್ಲಿ ಒಂಟಿತನ, ಮನಸ್ಸಿನ ಅಶಾಂತಿ, ಅಚಾನಕ್ ನಷ್ಟಗಳು ಹೆಚ್ಚಾಗಬಹುದು. ಆದರೆ ಒಮ್ಮೆ ಕುಲದೇವರ ಆಶೀರ್ವಾದ ಸಿಕ್ಕರೆ ಕುಂಭರಾಶಿಯವರ ಜೀವನದಲ್ಲಿ ಅದ್ಭುತ ಘಟನೆಗಳು, ಅದ್ಭುತ ಬದಲಾವಣೆಗಳು ಅನ್ನೋದು ಶುರುವಾಗುತ್ತೆ. ದೈವಿಕ ಧ್ವನಿ ಕೊನೆಯದಾಗಿ ಹೇಳುತ್ತೆ, ನಿನ್ನ ದಾರಿ ಈಗಲೇ ಬದಲಾಗ್ತಾ ಇದೆ, ಆದರೆ ನೀನು ನನ್ನನ್ನು ಮರಿಬೇಡ ಅಂತ ಕುಲದೇವರು ಮತ್ತೆ ಮತ್ತೆ ಹೇಳ್ತಾರೆ. ಇದು ಕೇವಲ ಕಥೆಯಲ್ಲ, ಇದು ಕುಂಭರಾಶಿಯವರಿಗೆ ಬಂದಿರುವ ದೈವಿಕ ಎಚ್ಚರಿಕೆ. ನಿಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ಆಗುವ ಅಡೆತಡೆಗಳು, ಜನರಿಂದ ದೂರ ಆಗುವ ಭಾವನೆ, ಜಗಳಗಳು, ಮನಸ್ಸಿನ ಗೊಂದಲ ಇವೆಲ್ಲವೂ ಕೂಡ ಕುಲದೇವರ ಕರೆ ಆಗಿರಬಹುದು. ಕುಲದೇವರಿಗೆ ಬಂಧನ ಇದೆ, ಆದರೆ ಅದು ಶಿಕ್ಷೆಯಲ್ಲ, ಅದು ನೆನಪಿನ ಸೂಚನೆ. ನೀವು ಕಂಪ್ಲೀಟ್ ಕುಲದೇವರನ್ನೇ ಮರೆತು ನೀವು ಸಾವಿರ ದೇವರಿಗೂ ಪೂಜೆ ಮಾಡಿದರೆ ಅದರ ಫಲ ಅನ್ನೋದು ಶೂನ್ಯವಾಗಿರುತ್ತೆ. ಓಂ ಕುಲದೇವತಾ ಪ್ರಸನ್ನಾಯ ನಮಃ ಈ ಮಾತು ನಿಮ್ಮ ಮನಸ್ಸಿಗೆ ತಟ್ಟಿದರೆ ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಇದು ಯಾದೃಚ್ಛಿಕ ಅಲ್ಲ, ನಿಮ್ಮ ಜೀವನದ ಹೊಸ ಅಧ್ಯಾಯ ಆರಂಭವಾಗುವ ಸಮಯ ಅನ್ನೋದು ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಜನೋ ಸುಖಿನೋ ಭವಂತು.